ನೋಡ್ರಿ, rich guy, iPhone 14 Pro Max, R15. ಈಗ ನೋಡ್ರಿ, ಕಟಿಂಗು ಕಟಿಂಗು.
iPhone 14, 70,000 ರೂಪಾಯಿ ಫೋನು. ನಾನು ಚಪ್ಪಲಿ ಅದೇ ತಗೊಂಡು.
ಫುಲ್ ಎಲ್ಲ ಖಾಲಿ ಖಾಲಿ.
ಪೂರ್ತಿ ಖಾಲಿ, ಪೂರ್ತಿ ಖಾಲಿ. ಇಲ್ಲಿ ಎಷ್ಟು ಜನ ಇದ್ರು ಅಂದ್ರೆ ಬೆಳಗ್ಗೆ.
So hi guys, welcome to my YouTube channel Rossi is live. ಇದು ನನ್ನ ಮೊದಲನೇ ವ್ಲಾಗು. ಈ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ಇವತ್ತು ನಮ್ಮ ತುಮಕೂರಿನಲ್ಲಿ ಶೆಟ್ಟಿಹಳ್ಳಿ ಆಂಜನೇಯ ದೇವಸ್ಥಾನದಲ್ಲಿ ಜಾತ್ರೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ವಾಮನ ಧನ್ವಿಯದು ಮೂವಿ ರಿಲೀಸ್ ಆಗಿದೆ, ಅದು ಹೆಂಗಿದೆ ನೋಡ್ಕೊಂಬರೋಣ. ರಿವ್ಯೂಸ್ ಕೊಡ್ತೀನಿ ಅದು ಹೆಂಗಿದೆ ಅಂತ. So stay tuned guys, let's go. Guys, ನಾವಿಬ್ರು ಬಂದು ಕೂತ್ಕೊಂಡು ಕಾಯ್ತಾ ಇದ್ದೀವಿ. ಇನ್ನ ಬರಕ್ಕೆ ಇನ್ನೂ ಇಬ್ಬರು ಅವರೇ, ಅವ್ರು ಇನ್ನೂ ಬಂದೇ ಇಲ್ಲ. ಏನು ಹೇಳ್ತೀವಿ ಅವ್ರಿಗೆ ಲೇಟಾಗಿ ಬರೋರಿಗೆ?
ಅವ್ರಿಗೆ
No comments, no comments.
ಏನು ಹೇಳೋಕ್ಕಾಗಲ್ಲ.
ಬರ್ದವ್ರು ಲೇಟಾಗಿ, ಈ ಥರ ಲೇಟಾಗಿ ಬರೋರ್ಗೆ ಏನು ಹೇಳ್ತೀರಾ? ಹಾಯ್ ಹೇಳಿ ವ್ಲಾಗಿಗೆ.
ಹಾಯ್ ಹಾಯ್.
ನಿನ್ನ ಹೆಸರೇನು ಹೇಳೋ? ಫುಲ್ ಅಮ್ಮುಕು ಡುಮುಕು ಫ್ಯಾನ್ಸಾ ನೀವು? ಲೋ, ಏನಕ್ಕೆ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ ಅಲ್ಲಿಗೆ? Film. Girl friend?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಇರಲಿ ಹೇಳೋ, ಯಾರಿಗೂ ಹೇಳಲ್ಲ ಹೇಳೋ, ಯಾರಿಗೂ ಹೇಳಲ್ಲ ಹೇಳೋ. ನೋಡ್ರಿ ಗೈಸ್, ಫುಲ್ ಬ್ಯುಸಿ ಅವಾಗಿಂದ ಚಾಟಿ. ನೋಡಿ ಇವಾಗ ಬ್ಯಾಕ್ ಹೊರಟೋದ, ಹಂಗೆ ಅಂತಿದಂಗೆ ಬ್ಯಾಕ್ ಹೊರಟೋಗ್ಬಿಡೋದು. ನೋಡಿ ಇನ್ಸ್ಟಾಗ್ರಾಮು ಅಲ್ಲೇ ಚಾಟ್ ಕೊಡ್ತಾ ಇದ್ದೀವಿ ಇಷ್ಟೊತ್ತುವೆ, ಹಂಗೆ ಸಡನ್ನಾಗಿ ಬ್ಯಾಕ್ ಹೊರಟೋಗ್ಬಿಡೋದು.
You very chalak bro.
Guys, ಇನ್ನ ರಿತಿನಂದ ಬರಬೇಕು, ಆ ವೈದ ಇನ್ನೂ ಬಂದಿಲ್ಲ. 7:25ಕ್ಕೆ ಶೋ ಇರೋದು. ನೋಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಏನೂ ಇಲ್ಲ. ಇನ್ನೊಂದ್ಸರಿ ಮಾಡೋಣ ಬನ್ನಿ. I phone ಮಾಡೋ ಮನುಷ್ಯ.
ಎಲ್ಲಿದ್ಯೋ? ಏ, ಅಲ್ಲಿಂದ ಬರ್ತೀನಿ ಅಂತಿದ್ಯಾ, ಎಲ್ಲಿದ್ಯಾ?
ಲವ್, ಏನು ಹುಡುಗಿ ಜೊತೆ ಫುಲ್ ಬ್ಯುಸಿನಾ? ಹುಡುಗಿ ಜೊತೆ ಫುಲ್ ಬ್ಯುಸಿನಾ? ನಿಮ್ಮ ಹುಡುಗಿ ಜೊತೆ ಫುಲ್ ಬ್ಯುಸಿನಾ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಮತ್ ನೋಡ್ದ, ಮತ್ತೆ ಇಷ್ಟೊತ್ತಾಗ ಬರಲೇ ಇಲ್ಲ. ಫುಲ್ಲು ಗರ್ಲ್ ಫ್ರೆಂಡ್ ಜೊತೆ ರೆಸಾರ್ಟಲ್ಲಿ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಬರ್ತಾ ಇರೋದು.
ಕರ್ಕೊಂಬನ್ನಿ ಆಯ್ತು ಆಯ್ತು, ಬನ್ನಿ.
ಬರ್ರಿ ಬೇಗ, ಧನ್ವೀರ್ ಕಾಯ್ತವ್ರೆ.
Vamana. ಹಾಂ, ಬಾ ಬಾ.
ನೋಡಿ ಗೈಸ್, ಅವಾಗಿಂದ ಬರ್ತಾ ಇದೀನಿ ಬರ್ತಾ ಇದೀನಿ ಅಂತ ಇನ್ನೂ ಬಂದೇ ಇಲ್ಲ. ಬರೀ ಕಾಗೆ ಹಾರಿಸ್ತಾ ಇರೋದು ಅವಾಗಿಂದ. ಅವಾಗಿಂದ ಬರ್ತೀನಿ ಬರ್ತೀನಿ ಅಂತ ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಇವಾಗ ಹೋಗಿ ಟಿಕೆಟ್ ತೊಗೊಂಡಿರೋಣ, ಅದಾದ್ಮೇಲೆ ಡೇಟ್ ಒಳಗೆ ಹೋಗೋಣ ಅಂದ್ಬಿಟ್ಟು ನಾವು 3 ಜನ ಟಿಕೆಟ್ ತೊಗೊಳಕ್ಕೆ ಹೋಗ್ತಾ ಇದೀವಿ. ಅವ್ನು ಬಂದರೆ ಹಂಗೆ ಡೇಟ್ ಒಳಗೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಗೈಸ್, ಟಿಕೆಟ್ ಏನೋ ತೊಗೊಂಡಾಯ್ತು, ಬಟ್ ಅವೈದ ಇನ್ನೂ ಬಂದಿಲ್ಲ. ಅದು ಎಲ್ಲೋಗೋನೋ ಗೊತ್ತಿಲ್ಲ. ಯಾವ ಫಿಲಮ್ ನೋಡೋಕೆ ಹೋಗ್ತಾ ಇದೀವೋ? ರಾಜಾಹುಲಿ. ಲೋ, ನಿಂದು ಪ್ರೀ ವೆಡ್ಡಿಂಗ್ ಶೂಟ್ ಯಾವ ಸಾಂಗ್ ಬೇಕು ಎಡಿಟಿಂಗಿಗೆ?
ಏ
ಇರಲಿ ಹೇಳು.
ಮಠ ಸರ್.
ಹಾಂ, ಮಠ. ಗೈಸ್, ಸೊ ಇನ್ನೂ ಬರಲಿಲ್ಲ, ಅದಕ್ಕೆ ಒಳಗೆ ಬಂದಿದ್ದೀವಿ. ಈಗ ಅಲ್ಲಿ ನೇಮ್ ಬರ್ದು ಬಂದಿದ್ದೀವಿ. ಅವ್ನು ಬಂದು ಅವನ್ನ ಒಳಗೆ ಬಿಡ್ತಾರೆ. ಫಿಲಮ್ ಹೆಂಗಿತ್ರಿ?
ಫಿಲಮ್ ಚೆನ್ನಾಗಿತ್ತು, ಒಂದ್ಸಲ ನೋಡ್ಬೋದು.
ಒಂದ್ಸಲ ಅಷ್ಟೇನಾ? ಯಾಕೆ?
ಬರೀ ಫೈಟಿಂಗ್ ಐತೆ, ಏನಿಲ್ಲ ಅದ್ರೊಳಗೆ.
ಗೈಸ್, ಮೂವಿ ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು. ಬರೀ ಫೈಟಿಂಗ್ ಅದು ಇದೆ ತುಂಬ, ಇನ್ನೇನು ಅಷ್ಟು ನಮಗೇನು ಅಷ್ಟು ಇಷ್ಟ ಆಗಿಲ್ಲ, ಬಟ್ ಚೆನ್ನಾಗಿದೆ, ಪರವಾಗಿಲ್ಲ, ಒಂದ್ಸರಿ ನೋಡ್ಬೋದು ಅಷ್ಟು ಹೇಳ್ಬೋದು ಗೈಸ್ ನಾವು. ಗೈಸ್, ಈಚೆ ಬರೋ ಅಷ್ಟರಲ್ಲಿ ಇಬ್ರು ಶಿಸ್ತಾಗಿ ಗಾಡಿ ಎತ್ಕೊಂಡು ಜೂಟಾಗಿ ಬಿಟ್ಟು ಹೊರ್ಟೋಗಿರೋದು. ನಾನು ಒಬ್ಬನೇ ಬಿಟ್ಟು ಹೊರ್ಟೋಗ್ಬಿಟ್ಟವ್ರೆ.
ನೋಡ್ರಿ,
ಶಿಸ್ತಾಗಿ ಈ ಒಂದು ಗಾಡೀಲಿ ಹೋಗ್ತಾ ಇದೀನಿ.
ನಾನೇ ನಿಜವಾದ ಫ್ರೆಂಡು. ಲೇಟಾಗಿ ಬಂದಿರ್ಬೋದು.
ಕುಚಿಕೋ ಕುಚಿಕೋ ಕುಚಿಕೋ. ಈ ತರ ಭಂಗ ಮಾಡಿರೋದು ನಮಗೆ. ಶಿಸ್ತಾಗಿ ಬಿಟ್ಟು ಹೊಡೋಗಿರೋದು. ನಾನ್ ಈಚೆ ಕಾಯ್ತವ್ರೆ ಕಾಯ್ತವ್ರೆ ಅನ್ಕೊಂಡ್ ನಿನಗ್ ಕಾಯ್ತಾ ಇದೀನಿ ನಾನು, ನನ್ ಬಿಟ್ಟೆ ದೌಡಾಗ್ಬಿಡೋರಲ್ಲ ಇಬ್ರು.
ಸ್ನೇಹ ಅಂತ ಒಳಗ್ ಒಳಗೆ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮುಹೂರ್ತ ಇಟ್ಟ.
ಯಾವ್ದು ಕಟಿಂಗು?
Bullet
ಹಾ, ಎಲ್ಲಿ ಕೇರಳದವ್ರು ನೋಡ್ ಕಲ್ತಾ?
bullet bullet.
ಅದೇ ಕಣ್ರಿ ಮುಲ್ಲೆಟು, ಕೇರಳದವ್ರು ನೋಡ್ ಕಲ್ತ್ರಾ? ನೋಡ್ರಿ ನೋಡ್ರಿ ಕಟಿಂಗ್ ನೋಡ್ರಿ. ಅವಲೇ ಕಟಿಂಗು ಕಟಿಂಗು. ಈ ತರ ನೋಡಿ ಗೈಸ್, ಎಲ್ಲ ಬಿಟ್ಟೋದ್ರು. ಎಲ್ಲ ನನ್ನ ಅಲ್ಲಿ ನನ್ಗೆ ಭಂಗ ಮಾಡಿ ಶಿಸ್ತಾಗಿ ಇಬ್ರು ಗಾಡಿದ ಜೋಟು ಎಲ್ಲಾರು ಬಿಟ್ಟೋದಾಗ ಜೊತೆಲಿ ಇದ್ದಿದ್ ಇವನು ಕಣ್ರಿ.
ನೋಡ್ರಿ, ಇಬ್ರು ಬಂದಿಲ್ಲಿ ಗಾಡಿ ಹಾಕೊಂಡು ಆರಾಮಾಗಿ ನಿಂತು ಹೊರ್ಟೋಗಿರೋದು. ನೋಡಿ, ಇಲ್ಲಿ ಬರ್ತಾವ್ರಿ ಈಗ, ದೋಖ ಮಾಡಿ ಬಂದ್ಬಿಡೋರು ಇಬ್ರುವೆ. ಇವರೇ ಪುಣ್ಯ ಆತ್ಮ ಕರ್ಕೊಂಬಂದವ್ರು ಇವತ್ತು, ಎಲ್ಲ ಬಿಟ್ಟೋಗಿದ್ದಾಗ. ನೋಡ್ರಿ, rich guy, iPhone 14 Pro Max, R15.
ನೀವೇನ್ ಬಿಡ್ರಿ ಸೌಕಾರ ಮಂದಿ.
ಇವರೇ ಇವರೇ. ನಾವೀಗ ನಮ್ಮ PU friend Pranav ಅಂತ, ವಿಮಲ್ ಅವನು ದಾವಣಗೆರೆ ಅವನು, ತುಮಕೂರಿಗೆ ಬಂದವನು ಇವತ್ತು. ಅವನ್ನ ಮಾತಾಡ್ಸಕ್ ಹೋಗ್ತಾ ಇದೀವಿ.
ಅಲ್ಲ ಹಾಳ್ ಮಾಡಿದ್ ಸಾಲದೆ ಇಲ್ಲ ಹಾಳ್ ಮಾಡಕ್ ಬಂದವನೆ.
ನೋಡ್ರಿ, ಹಿಂದೆ ಬಂದ್ಬಿಟ್ಟಿದ್ದಾರೆ, ಹಾರ ನೋಡಿತಾರೆ. ಇಂಥವ್ರಿಗೆ ಏನ್ ಹೇಳ್ತೀರಾ? ಇಂಥ ಈಗ ನೋಡ್ರಿ, ಬಂದು ಹಾರ ನೋಡಿದ ಹಿಂಗೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಮ್ ವಿಮಲ್ ಹುಡುಗ ಬಾಯಲ್ಲಿ ಹೇಳಿ ಕೇಸರಿ, ಕಣ ಕಣದಲ್ಲೋ ಕೇಸರಿ. ನೋಡ್ರಿ, ಇವ್ರು ಎಲ್ಲದಕ್ಕೂ ಯಡಿಯೂರಪ್ಪ. ಏನ್ ಹೇಳ್ತೀರಾ ಆ ಪ್ರಣವ್ ಬಗ್ಗೆ? ಚಿಕ್ಕು ಮಾತೇ ಬರಲ್ಲ.
ಮಾತೇ ಬರಲ್ಲ, ಮಾತೇ ಬರಲ್ಲ. ಯಾಕೆಂದ್ರೆ ಅವ್ರು ವಿಮಲ್ ಹಾಕೊಂಡಿರ್ತಾರೆ.
ಸರಿ ಗೈಸ್, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ.
ಬಾಯ್.
ನಾವು ನುಡಿಕೊಂಡ್ ಬಂದಿದೀವಿ, ಅವನೇ ಇನ್ನ ಈಚೆ ಬಂದಿಲ್ಲ ಹುಡುಗ, ಇನ್ನ ಒಳಗೆ ಅವನಂತೆ. ಬಂದ ದಾವಣಗೆರೆ ವಿಮಲ್ಲು.
ಏನೋ ಹಿಂಗಾಗಿದ್ಯಾ ದನ ಆದಂಗೆ.
ಬಲ್ಕ್ ಮಾಡ್ತೀವಿಲ್ಲ ನಾವು, ಬಲ್ಕ್ ಬಲ್ಕ್. ಎಲ್ಲಿ ರಿತಿನ್ ಬ್ರೋ?
ರಿತಿನ್ ಬ್ರೋ ಬರ್ತಾರೆ. ಲವ್
ವಿಡಿಯೋ ಎಲ್ಲ
ಲವ್ ಬಾರ ತಿರ್ಗಾ ಇಲ್ಲಿ. ಲವ್ ಬಾಯ್ ತೋರ್ಸು, ವಿಮಲ್ ಹಾಕಿರೋ ತೋರ್ಸು.
ನೀವೆಲ್ಲ ಯೂಟ್ಯೂಬ್ ಚಾನಲ್ ಅವರಪ್ಪ.
ಲವ್ ವಿಮಲ್ ತೋರ್ಸು.
ವಿಮಲ್ ಹಾಕಲ್ಲ ನಾನು. ಒಂದು ಸಿಗರೇಟ್ ಕುಡ್ಸ್ಬೋಗ್ಲಿ, ಸಿಗರೇಟ್ ಕುಡ್ಸ್ಬೋಗ್ಲಿ ಅವ್ನು.
ಬಿಟ್ಬಿಟಾ? ಆಯ್ತು, ನೀನ್ ಬಿಟ್ಬಿಡ. ಯಾವಾಗ ಬಿಟ್ಟೆ?
ಅವ್ರ ರೀತಿನೆಲ್ಲ ತರ್ತಾನೆ.
ಬಾಯಲ್ಲಿ ಹೇಳಿ ಕೇಸರಿ.
ಬೋಲೋ ಜುಬಾ ಕೇಸರಿ.
ನೋಡಿ ಗೈಸ್, ಇವರೇ ನಮ್ಮ PU friend,
ಲೈವ್ಗೆ ಹೋಗಿಲ್ಲ ತಾನೆ ಮತ್ತೆ.
military. Low ಗನ್ನಲ್ಲಿ ಅವ್ರು ಮೀಶೋದಲ್ಲಿ ಬುಕ್ ಮಾಡಿದ್ವಲ್ಲ ಅದು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಲೋ ಲೋ ಪ್ರಣವ್ ಹಾಯ್ ಹೇಳೋ.
Hi guys, subscribe to this channel. ಯಾವ ಚಾನಲ್ ನಿಮ್ಮದು?
Emotional damage.
Rossi is live.
Rossi live channel.
ನೋಡ್ರಿ, ಇವರೆಲ್ಲ ಫ್ರೆಂಡ್ಸು, ಚಾನಲ್ ಹೆಸರೇ ಗೊತ್ತಿಲ್ಲ.
Promotion promotion.
ಏನು ದೊಡ್ಡ ಲಾಡ್ ಲಬೂರ್ ದಾಸ್ ಇವನು ಪ್ರಮೋಷನ್ ಕೊಡಕ್ ನಮಗೆ. ಓಹೋ,
ಯಾರು ಹೇಳ್ದ ಹಾಕನ್ಲೇ?
ಅದು ಸಬ್ಸ್ಕ್ರೈಬರ್ಸ್ ಮಾಡ್ಸಪ್ಪ ಈಗ.
iPhone 14, 70,000 ರೂಪಾಯಿ ಫೋನು.
ನೋಡಿ, ಈ ತರ ಫ್ಲೆಕ್ಸ್ ಮಾಡೋದು ತಾಂಬುಟಿ.
ನೋಡ್ದವ್ರು ಎಣ್ಣೆ ಹೊಡೆದು ಸೊಳ ಮಗ ಸತ್ತೋಗೇನೆ ಅನ್ಬೇಕು, ಹಂಗೆ ಮಾಡ್ತಾನೆ.
ಚಪ್ರಿ ಐಫೋನ್ ಏನಕ್ಕೆ ತಗೊಂಡೆ?
ಹಾಂ, ನಾನು ಚಪ್ಪಲಿ ಅದೇ ತಗೊಂಡು ಚಪ್ಪಲಿ
ಸರಿ ಬ್ರೋ, ಬರೋಣ, ಬಾಯ್. ನಮ್ಮ ತುಮಕೂರು ಇದೇ ಥರ ವಿಮಲ್ ಹಾಕೊಂಡೆಲ್ಲ ಉಗ್ದು ಹಾಳು ಮಾಡ್ಬೇಡ.
ನಾಳೆ ವಾಪಸ್ ಗೆದ್ಕೊಂಬಂದ್ರೆ ನೀಟಾಗ.
ಸರಿ, ಫೋನ್ ಆಗು, ಸಿಗೋಣ, ಬಾಯ್. ನಾಳೆ ಗೆದ್ಕೊಂಡೋಗಿ ಮ್ಯಾಚಲ್ಲಿ, ಸರಿನಾ? ಹಾಂ, ಏಯ್ ಮಾಡೋ.
ಬಾಯ್ ಬಾಯ್ ವಿಮಲ್. ಲೋ ಲೋ ಬಾಯಲ್ಲಿ ಹೇಳಿ ಕೇಸರಿ, ಕಣ ಕಣದಲ್ಲಿ ಕೇಸರಿನು
ಬೋಲೋ ಜುಬಾ ಕೇಸರಿ.
ಬಾಯ್. ಇವಾಗ ಆ ಪ್ರಣವ್ನ ಮಾತಾಡ್ಸ್ಕೊಂಡು ದಾವಣಗೆರೆನ ಇವಾಗ ತಿರ್ಗಾ ಇವಾಗ ಶೆಟ್ಟಿಹಳ್ಳಿ ಜಾತ್ರೆಗೆ ಹೋಗ್ತಾ ಇದೀವಿ ನಾವು. ಅವಾಗಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗಿರಲಿಲ್ಲ. ಎಲ್ಲ ಮುಗ್ದೋಗಿರುತ್ತೆ ಅನ್ಸುತ್ತೆ. ಹೋಗಿ ಏನೇನೈತೆ ನೋಡ್ಕೊಂಡ್ ಬರ್ತೀವಿ. ಇವ್ರು ಅಲ್ಲೇ ನೋಡ್ರಿ ಕುದುರೆ ಥರ ಆಡ್ತವ್ರೆ.
ಬೂಮ್ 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 ಅನ್ಸ್ತಾ ನೋಡ್ರಿ, ಜಾತ್ರೆ ಅಂತ ಇವಾಗ ಕರ್ಕೊಂಬಂದವ್ರು ನಮ್ನ.
ಮಧ್ಯಾಹ್ನ ಎಲ್ಲ ಕೆಲಸ ಇತ್ತು, ಸಂಜೆ ಫಿಲಮ್ ಪ್ಲ್ಯಾನ್ ಇತ್ತು. ಸಂಜೆ ಹಂಗೂ ತೇರಿತ್ತು. ಇವಾಗ 1 ಅವರ್ ಆಗಿದೆ ಕ್ಲೋಸ್ ಆಗಿ. ನೋಡಿ ಎಲ್ಲ ಮುಗ್ದೋಗೈತೆ
ಯಾರು ಇಲ್ಲ,
ನೋಡಿ, ಫುಲ್ ಎಲ್ಲ ಖಾಲಿ ಖಾಲಿ,
ಪೂರ್ತಿ ಖಾಲಿ, ಪೂರ್ತಿ ಖಾಲಿ.
ನೋಡಿ ಗೈಸ್, ಇದೇ ದೇವಸ್ಥಾನ ಆಂಜನೇಯ ದೇವಸ್ಥಾನ.
ಇಲ್ಲಿ ಎಷ್ಟು ಜನ ಇದ್ರು ಅಂದ್ರೆ ಬೆಳಗ್ಗೆ.
ಇದೇ ಆಂಜನೇಯ ದೇವಸ್ಥಾನ ಗೈಸ್. ನೋಡಿ ಗೈಸ್, ತೇರಿದೆ, ತೇರು ತೇರು. ಗೈಸ್ ಜಾತ್ರೆಗೆ ಬಂದಿದ್ದೀವಿ, ಎಲ್ಲ ಮುಗ್ದೋಗೈತೆ. ತೇರು ನಿಲ್ಸೋರು ನೋಡಿ. ತುಂಬ ಲೇಟ್ ಆಯ್ತು ಬಂದಿದ್ದು. ಆ್ಯಕ್ಚುಲಿ ಮಧ್ಯಾಹ್ನನೇ ತೇರಿದ್ದೀವಿ, ಸಂಜೆವರೆಗೂ ಇತ್ತು. ಬಂದಿದ್ದು ಲೇಟು, ಅದರಿಂದ ಎಲ್ಲ ಮುಗ್ದೋಗೈತೆ. ಎಲ್ಲ ಜನನೇ ಖಾಲಿ.
ನಾಟಕ ಮಾಡ್ತಾನಪ್ಪ.
ಶೆಟ್ಟಿಹಳ್ಳಿ ಆಂಜನೇಯನ ದೇವಸ್ಥಾನ ಇದು ಗೈಸ್. ಸುಭಾಷ್ ಎಸ್, ಇವಾಗ ನಾವು ಬಂದಿರೋದು ಎಷ್ಟು ಗಂಟೆ ಆಗೈತೆ ಅಂದ್ರೆ ಆಲ್ರೆಡಿ 11:42 ಆಗಿದೆ. ಇವಾಗ ಬಂದಿದ್ದೀವಿ, ಅದರಿಂದ ಎಲ್ಲ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಬಾಯ್. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋಣ. ಮತ್ತು ನಾವು 500 ಸಬ್ಸ್ಕ್ರೈಬರ್ಸಿಗೆ ತುಂಬ ಹತ್ರನೇ ಇದ್ದೀನಿ. ಇನ್ನು 110 ಸಬ್ಸ್ಕ್ರೈಬರ್ಸ್ ಬೇಕು, ಬೇಗ ಮಾಡಿಸಿ. 500 ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ 3 ರಾಯಲ್ ಪಾಸ್ ಗಿವ್ ಮಾಡ್ತೀನಿ. ಅದರಿಂದ ಬೇಗ ಬೇಗ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ, ಗೊತ್ತಲ್ಲ.